ಬಿಟಿಎಂ ವಿಧಾನಸಭಾ ಕ್ಷೇತ್ರ ಸುಮಾರು ಎಲ್ಲ ದಲಿತರೇ ಇರುವಂಥ ಭಾಗ ಆಗಿದೆ ಇದು. ಇದರಲ್ಲಿ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ನೀಡಿದ್ದಾರೆ, ಅದು ಯಾರಿಗೂ ಭಾಷೆ ತಾರತಮ್ಯ ಆಗಿರ್ಬೋದು, ಜಾತಿ ತಾರತಮ್ಯ ಆಗಿರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಬೇರೆ ಮೇಲು ಕೀಳು ಎಂಬ ಭಾವನೆಗಳಿಲ್ಲದೆ ಇಡೀ ಸಮಾಜಕ್ಕೆ, ಇಡೀ ಭಾರತ ದೇಶಕ್ಕೆ ಒಂದೇ ಹಕ್ಕು, ಒಂದೇ ರೀತಿಯಾದಂತಹ ಒಂದು ಸಂವಿಧಾನ ಕೊಟ್ಟಿರೋದ್ರಿಂದ ಅದೇ ಅಡಿಯಲ್ಲಿ ನಾವು ಸಹ ಏನು ದಲಿತರಾಗಿದ್ದು ಇವತ್ತು ಕ್ರಿಶ್ಚಿಯನ್ನು, ಮುಸ್ಲಿಮು, ಹಿಂದೂಗಳು ಎಲ್ಲರೂ ಸೇರಿ, ದಲಿತರು ಸೇರಿ ಎಲ್ಲರೂ ಸೇರಿ ಬಾಬಾ ಸಾಹೇಬ್ ಅವರಿಗೆ ಗೌರವ ಸಲ್ಲಿಸುತ್ತಾ ಈ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಅಷ್ಟೇ ಅಲ್ಲ, ನಮ್ಮ ಈ ಭಾಗದ ಲೀಡರ್ ಆಗಿರುವಂಥ ಡೇವಿಡ್ ಅವರು ಇಲ್ಲಿ ಸುಮಾರು ಒಂದು 500 ಮಂದಿಗೆ ಊಟ ವಿತರಣೆ ಮಾಡುತ್ತಾ, ಆಮೇಲೆ ಬಡ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳು, ಬುಕ್ಸ್ಗಳು, ಬ್ಯಾಗ್ಗಳು ಇವೆಲ್ಲ ವಿತರಣೆ ಮಾಡಿ ಬಡ ಸ್ತ್ರೀಯರಿಗೆ ಸೀರೆಯನ್ನು ಹಂಚುವಂಥ ಮೂಲಕ ನಮ್ಮ ಬಾಬಾ ಸಾಹೇಬರ 134ನೇ ಹುಟ್ಟುಹಬ್ಬ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ DJ ಸಮೇತ ಆಚರಣೆ ಮಾಡ್ತಾ ಇದ್ದೀವಿ.
ನಾನು ಬಂದ್ಬಿಟ್ಟು Republican Party of India state vice president ಆಗಿದ್ದೀನಿ. ಇಲ್ಲಿ ಏನಂತ ಯಾವುದು ಸಂಘಟನೆ, ಪಾರ್ಟಿ ಅದಂಥದ್ದು ಏನಿಲ್ಲ. ಬಾಬಾ ಸಾಹೇಬ್ ಅಂದರೆ ಎಲ್ಲ ಒಗ್ಗಟ್ಟು ಅಷ್ಟೇ. ಸೊ ಇವಾಗ ಪ್ರೋಗ್ರಾಮ್ ಬಂದ್ಬಿಟ್ಟು ಎಲ್ಲರೂ ಸೇರಿ ಬಾಬಾ ಸಾಹೇಬ್ದು ಬರ್ತ್ಡೇ 134 ಬರ್ತ್ಡೇ ಬಂದ್ಬಿಟ್ಟು ನಾವೆಲ್ಲ ಒಟ್ಟಿಗೆ ಸೇರ್ಬಿಟ್ಟು ಮಾಡ್ತಾ ಇದ್ದೀವಿ. ಜೈ ಭೀಮ್.
ನನ್ನ ಹೆಸರು ಡೇವಿಡ್ ಕುಮಾರ್ ಅಂತ, Doctor Ambedkar Bangalore Youth Social and Cultural Welfare Trust president ಆಗಿದ್ದೀನಿ. ಇದು ಸಂವಿಧಾನ ಮಾಡಿ ನಮಗೆ 2006ಅಲ್ಲಿ ಮಾಡ್ತೀವಿ ಇದನ್ನು. ಅದೇ ಬೇರೆಗೆ ಇಲ್ಲಿ ರಾಜನಗರಲ್ಲಿ ಮತ್ತು ಏರಿಯಾಗಳು ಸಹ ಡೆವಲಪ್ಮೆಂಟ್ ಆಗಿಲ್ಲ. ನಾವೆಲ್ಲ ಸಂಘಟನೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ನಮ್ಮ ಏರಿಯಾಗೆ ಏನೇನು ವ್ಯವಸ್ಥೆಗಳು ಬೇಕೋ ಅದೆಲ್ಲ ಹೋಗಿ MLA ಕಡೆಗಲಿ, MP ಕಡೆಗಲಿ ಇವ್ರಿಗೆಲ್ಲ ಸೇರಿ ಮಾತಾಡಿ ನಮ್ಮ ಏರಿಯಾಗೆ ಬಾತ್ರೂಮ್ ವ್ಯವಸ್ಥೆಗಳಿಲ್ಲ ಇತ್ತು. ಇವಾಗ ಎಲ್ಲ ಮನೆ ಮನೆಗೆ ಬಾತ್ರೂಮ್ ಬಂದಿದೆ. ಇವಾಗ ನೀರಿನ ವ್ಯವಸ್ಥೆ ಎಲ್ಲ ಇತ್ತು. ಇವಾಗ ಮನೆ ಮನೆಗೆ ನೀರು ಕೊಟ್ಟಿದ್ದಾರೆ. ಇವಾಗ ರೋಡ್ಗಳ ಲೈನ್ಗೆ ಚೆನ್ನಾಗಿದೆ, ಏರಿಯಾ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಫಸ್ಟೆಲ್ಲ ಗುಡಿಸಲು ಮನೆಗಿದೆ, ಇವಾಗ ಎಲ್ಲ ಲೇಔಟ್ ಥರ ಹೋಗಿದೆ. ಕರ್ನಾಟಕದಲ್ಲಿ ದೊಡ್ಡ ಸ್ಲಮ್ ಅಂತಾರೆ ಇದನ್ನು. ಇವಾಗ ಕರ್ನಾಟಕದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗಿರೋದ್ರಲ್ಲಿ ಕರ್ನಾಟಕದಲ್ಲಿ ಈ ರಾಜನಗರನೇ ಫಸ್ಟ್ ಆಗಿರೋದು. ಅಂಬೇಡ್ಕರ್ ನಗರ್, ಎಲ್ಲ ನಗರ್, EWS ಅವರು ಇವಾಗ ಬೇಜಾನ್ ಬೆಳೆದಿದ್ದಾರೆ. ಇವಾಗೆಲ್ಲ ಮಕ್ಕಳೆಲ್ಲ ಇವಾಗ ನೋಡಿ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಸಮಯದಾಗಿ ಸೇರಿಕೊಂಡು ಇವಾಗ ನಾವು ಎಷ್ಟೋ ಒಂದು ಸಂಘಟನೆಯಲ್ಲಿ ಇಲ್ಲಿ ಸೇರ್ಕೊಂಡು ಬಂದಿದ್ದೀವಿ. ಅದೇ ಬಟ್ ನಾವೆಲ್ಲ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರು ಸರ ಸೇರಿಕೊಂಡು ನಾನು, ಮುಕ್ರಮು, ನಮ್ಮ ಬ್ರದರು ಉದಯ್ ಬ್ರದರು, ಜಾನು, ನಮ್ಮ ಮಗನ, ಇಲ್ಲಿ ಎಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಟೈಮಲ್ಲಿ ಅಂಬೇಡ್ಕರ್ ಇದು ಹುಟ್ಟಿದ ದಿವಸದಲ್ಲಿ ನಾವು ತುಂಬ ಜನಗೆ ಇಲ್ಲಿ ಅನ್ನದಾನ, ಊಟದ ಅನ್ನದಾನ ವ್ಯವಸ್ಥೆ ಮಾಡಿದ್ವಿ. ಮಕ್ಕಳಿಗೆ education books, bag, tiffin box ಅವ್ರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಏಜ್ ಆಗಿರೋರಿಗೆ ರೇಷನ್ ಕಿಟ್ಸ್ಗಳು, ಸ್ಯಾರೀಸ್ಗಳು ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಇವಾಗ ಸಾಹೇಬ್ರೆಲ್ಲ ಇವಾಗ ಈ ರಾಜನಗರ ಲೀಡರ್ಸ್ಗಳು, ಕೌನ್ಸಿಲರ್ಗಳೆಲ್ಲ ಬಂದು ಹೋದ್ರು. ಇವಾಗ ಇಷ್ಟೊತ್ತು ಬಂದು ಹೋದ್ರು. ಇವಾಗ MLA ಬಂದು ಬರ್ತಾ ಇದ್ದಾರೆ ಇಲ್ಲಿಗೆ. ಲಾಟಗಡೆ ಬಂದ ಮೇಲೆ ಇನ್ನೂ ಕಾರ್ಯಕ್ರಮ, ಇನ್ನೂ ದೊಡ್ಡ ಕಾರ್ಯಕ್ರಮ ಇದೆ ಅಲ್ಲಿಗೆ. ಕಾಂಪಿಟೇಷನ್ಗೆಲ್ಲ ಇದೆ ಸಾಯಂಕಾಲ, ನೀವೆಲ್ಲ ಬರಬೇಕು. ambedkar jayanti ಇವತ್ತು ನಾವು ಸಂತೋಷವಾಗಿ ಮಾಡ್ತಾ ಇದ್ದೀವಿ. ಯಾಕಂದರೆ ಅವ್ರು ಇಲ್ಲ ಅಂದರೆ, ಈ ಕಾನೂನು ಬರ್ದಿಲ್ಲ ಅಂದರೆ ಇವಾಗ ನಾವು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಇದೆಲ್ಲ ಮಾಡೋಕ್ಕಾಗ್ತಾ ಇಲ್ಲ. ಫಸ್ಟ್ ದೊಡ್ಡವರೆಲ್ಲ ಇರ್ತಾರೆ, ಅವ್ರು ಒಂದೇ ನಾವು ನಿಂತ್ಕೊಳ್ತಾ ಇದೀವಿ. ಆದರೆ ಇವಾಗ ನೋಡಿ, ಎಲ್ಲ ಚಿಕ್ಕ ಹುಡುಗರಿಂದ ಎಲ್ಲ ಒಂದೇ ಸಮಾನವಾಗಿ ಎಲ್ಲ ಕೂತ್ಕೊಂಡು ಅಂಬೇಡ್ಕರ್ ಬರೆದ ಈ ಸಂವಿಧಾನ ಸಭೆ ಕಾನೂನು ಇದರಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಫಂಕ್ಷನ್ನ ಸಂತೋಷವಾಗಿ ಮಾಡ್ತಾ ಇದೀವಿ. ಜೈ ಭೀಮ್.
ನನ್ನ ಹೆಸರು ಉದಯ್ ಕುಮಾರ್ ಅಂತ, ಸಮತಾ ಸೈನಿಕ ದಳ ಉಪಾಧ್ಯಕ್ಷರು. ಅಂಬೇಡ್ಕರ್ನ ಹುಟ್ಟುಹಬ್ಬದ 134 ಎಲ್ಲ ಸಂಘಟನೆಗಳು ಸೇರಿ ಅದ್ದೂರಿಯಾಗಿ ಜನ ಮಾಡ್ತಾಯಿದ್ರಿ. ಒಂದು 10-15 ಕೇಳ ಹೋಗಿ ಮಾಲಾರ್ಪಣೆ ಮಾಡ್ಕೊಂಡು ಬಂದಿದ್ದೀವಿ. ಇನ್ನೂ ಹೋಗ್ತಾ ಇದ್ದೀವಿ, ಸುಮಾರು ಕಡೆ ಹೋಗ್ಬೇಕಾಗಿದೆ.